ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ Madhu ಮಾತಾಡ್ತಾ ಇದ್ದೀನಿ. ಮತ್ತೊಂದು ವಿಡಿಯೋಗೆ ಸ್ವಾಗತ ಎಲ್ಲರಿಗೂ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಸೊ ಇದು ಬಂದ್ಬಿಟ್ಟು ನಮಗೆ ಜಿ ನೈನ್ ಆಗಿರುತ್ತೆ ಬ್ರೀಡು ಬಾಳೆಹಣ್ಣು. ಇದು ಸೆಕೆಂಡ್ ಕ್ರಾಪ್ ಆಗಿರುತ್ತೆ. ಸೊ ನೋಡ್ಬೋದು ನೀವು ಇದನ್ನ ಸೆಕೆಂಡ್ ಕ್ರಾಪ್ ಸ್ಟಾರ್ಟಿಂಗಿಂದ ಕೂಡ ನಾನು ಇದಕ್ಕೊಂದು ಸಜೆಷನ್ಸ್ ಅನ್ನೋದನ್ನ ಕೊಡ್ತಿದ್ದೀನಿ ಇವ್ರಿಗೆ, ಯಾವ ರೀತಿ ಸ್ಪ್ರೇ ಮಾಡಬೇಕು, ಯಾವ ರೀತಿ ಮದ್ದುಗಳನ್ನು ಕೊಡಬೇಕು ಏನು ಅಂತ. ಸೊ ಇದರಲ್ಲಿ ಸ್ಟಾರ್ಟಿಂಗಲ್ಲಿ ನಾನು ಬರಬೇಕಾದ್ರೇ, ಚಿಕ್ಕ ಗಿಡ ಇರಬೇಕಾದ್ರೇ ಇದರಲ್ಲಿ ಸಿಗುಟೋಕು ಅನ್ನೋದು ಆಲ್ರೆಡಿ ಸ್ಟಾರ್ಟ್ ಆಗಿತ್ತು. ಸೊ ನಮ್ಮ ರೈತರು ಕೂಡ ಇದ್ದಾರೆ, ನೋಡೋಣ ಬರ್ರಿ ಏನ್ ಮಾತಾಡ್ತಾರೆ ಅಂತ. ಸೊ ಕೇಳಿಸ್ಕೊಳ್ಳಿ.
బాగుందా తోట అయితే?
బాగానే ఉంది. ఇంకా అది ఇంకా టైం పడుతుంది, నెలాఖరు అవుతుంది.
అవునులే అవునులే. సిగుడు అయితే అయితే ఎక్కడ లేదు కదా మనకు.
ఆహా, ఎక్కడ లేదు.
ఉమ్. డ్రిప్లు ఎక్కించినాం కదా మనము.
ఆ, ఆ, ఎక్కించాను రెండు మాట మూడు మాటలు.
ఆ? రాపాపు మూడు బార్లు ఎక్కించినాం కదా.
ఆ,
అక్కడ పోదాం పదా. అక్కడ ఇంకా చిన్న చెట్లు కదా ఆడ.
చిన్న ఏం లే, బాగా అది బాగానే వచ్చింది.
అది బాగానే వచ్చింది కదా.
ఉమ్.
ఉమ్. అంటే గాలి ఎక్కువైపోతే ఏమవుతుంది అంటే ఇవన్నీ కాస్త పడుతుంది.
పట్టాలి.
టైట్ అయినటివి కొట్టుకోపోమని చెప్పు వచ్చేసి. ఆ?
అదే నాలుగు రోజులు ఉండమన్నాడు.
ఉమ్.
ಸೊ ನೋಡ್ಬೋದು, ಸೊ ಈ ಥರ ಒಂದು ಈಲ್ಡ್ ಅನ್ನೋದು ಬಂದಿದೆ ನಮಗೆ. ಸೊ ಅಂದರೆ ಇಲ್ಲೇನಾಗ್ಬಿಡುತ್ತೆ ಅಂತಂದರೆ, ಈಗ ಬನಾನಾ ರೇಟು ಇಲ್ಲ ನಮಗೆ ಮಾರ್ಕೆಟಲ್ಲಿ. ಏನಕ್ಕೆ ಮಾರ್ಕೆಟಲ್ಲಿ ರೇಟ್ ಇಲ್ಲ ಅಂತಂದರೆ, ಆಕ್ಚುಲಿ ಎ ಪಿ ತೆಲಂಗಾಣದಲ್ಲಿ ಏನ ನಾವು ಏನು ಬಾಳೆ ಬಾಳೆಹಣ್ಣ ಬೆಳಿತೀವಲ್ವ, ಇದೆಲ್ಲ ಡೆಲ್ಲಿಗೆ ಎಕ್ಸ್ಪೋರ್ಟ್ ಆಗುತ್ತೆ. ಸೊ ಅಲ್ಲಿ ಏನು ಕಂಪ್ಲೇಂಟ್ ಮಾಡ್ತಿದ್ದಾರೆ ಅಂದರೆ ನಮಗೆ, ಸೊ ಇಲ್ಲಿಂದ ನಾವು ತಗೊಳ್ತಾ ಇರೋ ಹೋಗ್ಬೇಕಾಗಿರೋ ಒಂದು ಹಣ್ಣು ಒಂದು ವಾರದಲ್ಲೇ ಹಣ್ಣಾಗಿ ಹೋಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಬಾಳೆಕಾಯಿ ಇಲ್ಲಿಂದ ಈಗ ಎಕ್ಸಾಂಪಲ್ ತಗೊಂಡು ಹೋಗ್ತಾರೆ. ಸೊ ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ ಅಲ್ಲಿ ಹೋಗೋಷ್ಟ್ರೊಳಗಡೆ ಹಣ್ಣಾಗ್ಬಿಡ್ತಿದೆ. ಸೊ ಆ ಆ ರೀತಿ ಇದ್ದವಾಗ ರೇಟ್ ಅನ್ನೋದು ಇರಲ್ಲ. ಸೊ ಅದು ಮೇಜರ್ ಆಗಿ ಇಲ್ಲಿ ಪ್ರಾಬ್ಲಮ್ ಅನ್ನೋದು ಕಾಣಿಸ್ತಿದೆ, ಹಂಗಾಗಿ ರೇಟ್ಗಳಿಲ್ಲ. ಸೊ ಅದಾದ್ಮೇಲೆ ಯಥೇಚ್ಛವಾಗಿ ನಾವು ಕೆಮಿಕಲ್ನ ಬಳಸೋದ್ರಿಂದ ಸೊ ಅದರಿಂದ ನಮಗೆ ಬೇಗ ಹಣ್ಣಾಗೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ಹಂಗಾಗಿ ರೇಟ್ ಅನ್ನೋದು ಇಲ್ಲ ಈಗ ಪ್ರೆಸೆಂಟ್ ಆದರೆ ಬಾಳೆಹಣ್ಣು. ಸೊ ಇಲ್ಲಿ ನೋಡ್ಬೋದು, ಆ ಬಾ ಅಂದ್ರೆ ಬೆಳೆ ಆದ್ರೆ ಚೆನ್ನಾಗಿ ಮಾಡಿದೀವಿ, ಮಾಡ್ಕೊಟ್ಟಿದೀವಿ, ಬಟ್ ರೇಟ್ ಅನ್ನೋದು ನಮ್ಮ ಕೈಯಲ್ಲಿ ಇರಲ್ಲ. ಸೊ ಹಂಗಾಗಿ ನಾನು ಕೇಳೋದಿಷ್ಟೇ, ಆದಷ್ಟು ಆರ್ಗಾನಿಕ್ ಅನ್ನ ಬಳಸಿ ಆರ್ಗಾನಿಕ್ ಅಲ್ಲಿ ಬೆಳೀರಿ. ಸೊ ನಮಗೂ ಕೂಡ ಕ್ವಾಲಿಟಿ, ಅದಾದ್ಮೇಲೆ ನಮಗೆ ಸ್ವಲ್ಪ ಈಲ್ಡ್ ಅನ್ನೋದು ಕೂಡ ಜಾಸ್ತಿ ಬರುತ್ತೆ, ಲಾಂಗ್ ಟೈಮ್ ಇರುತ್ತೆ. ಸೊ ನಮಗೂ ಕೂಡ ರೇಟಸ್ ಬರೋ ಚಾನ್ಸಸ್ ತುಂಬಾನೇ ಇರುತ್ತೆ. ಸೊ ನೋಡ್ಬೋದು ನೀವು, ಇದು ಟೋಟಲ್ ಆಗಿ ನಮಗೊಂದು ಮೂರು ಎಕರೆಯಲ್ಲಿ ಇರುತ್ತೆ ಈ ಒಂದು ಬಾಳೆ ಬೆಳೆ. ಸೊ ಸೆಕೆಂಡ್ ಕ್ರಾಪ್ ಆಗಿರೋದ್ರಿಂದ ಸೊ ಲೈಕ್ ನಮ್ಮ ರೈತರು ಕೂಡ ಖುಷಿ ಆಗಿದ್ದಾರೆ. ಯಾಕಂದ್ರೆ ಲಾಸ್ಟ್ ಟೈಮು ಸಿಗುಟೋಕ ಬಂದು ತುಂಬಾನೇ ಪ್ರಾಬ್ಲಮ್ ಬಂತು ಅಂತ ಹೇಳಿದ್ರು. ನೋಡ್ಬೋದಲ್ಲ, ಅಲ್ಲಿ ಎಲೆಗಳು ನೋಡ್ತಾ ಇದ್ರಲ್ವಾ, ಸೊ ಅದೆಲ್ಲ ಸಿಗುಟೋಕ ಬಂದಿದೆ. ಸೊ ಅದರಿಂದ ನಮಗೆ ಈಲ್ಡ್ ಅನ್ನೋದು ಕಡಿಮೆ ಆಗ್ಬಿಡುತ್ತೆ. ಸೊ ನಾವು ಬಂದಾದ್ಮೇಲೆ ಇದಕ್ಕೆ ಸ್ವಲ್ಪ ನೀಟಾಗೆಲ್ಲ ಆರ್ಗಾನಿಕ್ ಅಲ್ಲೇ ಆಲ್ಮೋಸ್ಟ್ ಎಲ್ಲ ಕೊಟ್ಟಿರೋದ್ರಿಂದ ಈ ಒಂದು ಈಲ್ಡ್ ಅನ್ನೋದು ಸ್ವಲ್ಪ ನಮಗೆ ಇಷ್ಟು ಚೆನ್ನಾಗಿ ಬಂದಿದೆ. ಅದರಲ್ಲೂ ಕೂಡ ಯಥೇಚ್ಛವಾಗಿ ಮಳೆಗಳು ಬೀಳ್ತಾ ಇರೋದ್ರಿಂದ ನಮಗೆ ತುಂಬಾನೇ ಮಳೆಗಳು ಬೀಳ್ತಾ ಇದೆ ಎಲ್ಲ ಕಡೆ. ಸೊ ಆ ಥರ ಇರಬೇಕಾದ್ರೆ ಏನಾದರೂ ರೋಗ ಇದ್ರೆ ಜಾಸ್ತಿ ಆಗುತ್ತೆ. ದಯವಿಟ್ಟು ನೋಡ್ಕೊಳ್ಳಿ. ಏನಾದರೂ ಬೇಕಂದ್ರೆ ಮಾಹಿತಿ ನನಗೆ ಕರೆ ಮಾಡಿ. Thank you so much.